ಎಲ್ಲ ನನ್ನ ಕನ್ನಡದ ಪ್ರೀತಿಯ ಸ್ನೇಹಿತ ಬಂಧುಗಳಿಗೆ ನಮಸ್ಕಾರಗಳು. ಎಲ್ಲ ಕನ್ನಡಿಗರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ಇವತ್ತಿನ ವಿಚಾರ ನಮ್ಮ ಕರ್ನಾಟಕದ K S R T C ಸಾರಿಗೆ ನೌಕರರ ಬಗ್ಗೆ ನನ್ನ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಮನಸ್ಸಿಗೆ ತಿಳಿ ಮತ್ತು ನಿಮ್ಮ ಮನಸ್ಸಿಗೆ ತಿಳಿಸಿ ಮತ್ತು ನಮ್ಮ ಚಾಲಕರಿಗೆ ಸಪೋರ್ಟ್ ಮಾಡಿ, ನಿರ್ವಾಹಕರಿಗೂ ಸಪೋರ್ಟ್ ಮಾಡಿ. ಯಾಕಂದರೆ ದಿನ ಪ್ರತಿದಿನ ಲಕ್ಷಾಂತರ ಜನಗಳನ್ನು ತಮ್ಮ ತಮ್ಮ ಊರಿಗೆ ತಲುಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಕೆಲಸ ಎಲ್ಲ ಹೆಂಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಅವ್ರಿಗೂ ಕೂಡ ಅವ್ರ ಜೀವನನೂ ಕೂಡ ನಡಿಬೇಕು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡಿ ಅವರಿಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಇವ್ ಇವರು ಇವತ್ತೇನು ಡಿಸೆಂಬರ್ ಮೂವತ್ತೊಂದರಿಂದ ಇವರು ಸಾರಿಗೆ ಮುಷ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಕೊಡುವ ವೇತನ ಹಿಂಬಡ್ತಿಯ ಮೂವತ್ತೆಂಟು ತಿಂಗಳ ಹಿಂಬಡ್ತಿ ಕೊಟ್ಟಿಲ್ಲ, ಮತ್ತು ಪಿ ಎಫ್ ದುಡ್ಡು ಇದನ್ನು ಕೊಡ್ತಾ ಇಲ್ಲ, ಎಲ್ಲ ನಿಲ್ಲಿಸಿದ್ದಾರೆ. ಇವರು ಈ ಗ್ಯಾರಂಟಿಗಳನ್ನು ಕೊಟ್ಟು, ಜನಗಳಿಗೆ ಗ್ಯಾರಂಟಿಗಳನ್ನು ಕೊಟ್ಟು, ಈ ಸ್ತ್ರೀಶಕ್ತಿ ಯೋಜನೆಯನ್ನು ಕೊಟ್ಟು ಇವತ್ತು ನಮ್ಮ ಸಾರಿಗೆ ಇಲಾಖೆ ಲಾಭದಲ್ಲಿದೆ ಲಾಭದಲ್ಲಿದೆ ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಆದರೆ ಇವತ್ತು ಸರಿಯಾದ ರೀತಿಯಲ್ಲಿ ಈ ನಮ್ಮ ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ ಸರಿಯಾದ ರೀತಿಯಲ್ಲಿ ಅವರಿಗೆ ಸಂಬಳ ಕೊಡ್ತಾ ಇಲ್ಲ. ಯಾಕೆ? ಇವರು ಎರಡೆರಡು ತಿಂಗಳಿಗೂ ಒಂದೊಂದು ಸಮಾವೇಶ ಮಾಡ್ತಾ ಇದ್ದಾರೆ. ಹಾಸನದಲ್ಲಿ ಒಂದು ಮಾಡಿದರು, ಈಗ ಗಾಂಧೀಜಿ ಹೆಸರು ಹೇಳ್ಕೊಂಡು ಬೆಳಗಾಮಲ್ಲಿ ಒಂದು ಸಮಾವೇಶ, ಅದು ಅರ್ಧಕ್ಕೆ ಮುಟ್ಕಾಗೋಯ್ತು. ಈಗ ಇವರಿಗೆ ಈ ಸಮಾವೇಶಗಳು ಮಾಡೋಕ್ಕೆ ದುಡ್ಡು ಬರುತ್ತೆ, ಇಂತಿಂಥ ದೊಡ್ಡ ದೊಡ್ಡ ಭಾಷಣ ಬಿಗಿಯಕ್ಕೆಲ್ಲ ದುಡ್ಡು ಬರುತ್ತೆ. ಆದರೆ ಈ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಕೊಡೋಕ್ಕೆ ದುಡ್ಡಿಲ್ಲ ಇವ್ರ ಹತ್ರ. ಯಾಕೆ? ಇವ್ರು ಏನು ಮಾಡಿದ್ದಾರೆ? ಬಸ್ ಬಸ್ ಯಾರು ಓಡಿಸ್ತಾ ಇದ್ದಾರೆ? ಬಸ್ಗಳು ಯಾರು ಓಡಿಸ್ತಾ ಇದ್ದಾರೆ? ಇವತ್ತು ಹಗಲು ರಾತ್ರಿ ನಿದ್ದೆ ಇಲ್ಲದೆ ಇವತ್ತು ಎಷ್ಟೋ ಜನ ತಮ್ಮ ಸಂಸಾರ ನಡೆಸೋಕ್ಕೋಸ್ಕರ ಇವತ್ತು ಈ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವೆಲ್ಲ ಸೇರ್ಕೊಂಡು ಇವತ್ತು ರಾಜಕಾರಣಿಗಳು ಸೇರ್ಕೊಂಡು ಹುಡುಗಾಟ ಆಡ್ತಾ ಇದ್ದೀರಾ. ಅವ್ರ ಜೀವನ ನಡಿಬಾರ್ದಾ? ಅವ್ರ ಸಂಸಾರ ನಡಿಬಾರ್ದಾ? ಎಷ್ಟೋ ಜನ ಸಂಬಳಕ್ಕೋಸ್ಕರ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೇನು ನೂರಾರು ಎಕರೆ ಹೊಲ ಇಲ್ಲ, ಇಪ್ಪತ್ತೈದು ಎಕರೆ ಹೊಲ ಇಲ್ಲ, ನೀರಾವರಿ ಹೊಲ ಇಲ್ಲ, ಎಲ್ಲ ಹೊಲ ಇಲ್ದಲೇ ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇರೋದು. ಯಾರು ರಾಜಕೀಯ ಮಕ್ಕಳಲ್ಲ, ಯಾರು I S R ಮಕ್ಕಳಲ್ಲ, ಎಲ್ಲ ಬಡವ್ರ ಮಕ್ಕಳು, ಎಲ್ಲ ರೈತರ ಮಕ್ಕಳು. ಏನು ಇಲ್ದಲೇ ನಾನೊಂದು ಒಳ್ಳೆ ಸೇವೆ ಮಾಡೋಕ್ಕಂತ ಇವತ್ತು ಬಂದಿರ್ತಾರೆ. ನಾವು ಮನುಷ್ಯರಾಗಿ ಮಾನವೀಯತೆಯಿಂದ, ಮನುಷ್ಯತ್ವದಿಂದ ಈ ಸಾರಿಗೆ ನೌಕರರಿಗೆ ಸಪೋರ್ಟ್ ಮಾಡಬೇಕಾಗಿದೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆಯಿಂದ ಈ ಸಾರಿಗೆ ನೌಕರರಿಗೆ, ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಪೋರ್ಟ್ ಇರುತ್ತೆ. ದಯವಿಟ್ಟು ನಿಮ್ಮ ಹೋರಾಟನ ನಿಲ್ಲಿಸಬೇಡಿ, ಮಾಡಿ. ಆಮೇಲೆ ಇನ್ನೊಂದು ನಿಮಗೊಂದು ಕಿವಿ ಮಾತು ಹೇಳ್ತೀನಿ, ಮಧ್ಯವರ್ತಿಗಳ ಮಾತನ್ನು ಕೇಳ್ಕೋಬೇಡಿ. ನಿಮ್ಮ ಚಾಲಕರ ಸಂಘಟನೆಯಲ್ಲಿರೋರು ಮಾತ್ರ, ಏನು ನೀವು ನೌಕರರು ಮಾತ್ರ ಇದಕ್ಕೆ ಹೋರಾಟ ಮಾಡಿ. ಮಧ್ಯದಲ್ಲಿ ಹೊರಗಡೆಯಿಂದ ಯಾರನ್ನು ಕರ್ಕೊಂಬಂದು ಇದಕ್ಕೆ ತೂರಿಸ್ಕೋಬೇಡಿ. ಯಾಕಂದರೆ ಹೋಸತಿ ಈ ಕೋಡಿಹಳ್ಳಿ ಚಂದ್ರಶೇಖರ್ ಕರ್ಕೊಂಬಂದು ಕುದಿಸಿದ್ರಲ್ಲ, ಆ ರೈತರ ಸಂಘದಲ್ಲೇ ಏನು ಕಿಸಿಯೋಕ್ಕಾಗಲಿಲ್ಲ, ಇಲ್ಲಿ ನಿಮ್ಮನ್ನು ಹಾಳು ಮಾಡಿಟ್ರು. ಇವತ್ತು ನಿಮಗೆ ಇಲ್ಲಿದ್ದೆಲ್ಲ ರೂಲ್ಸು ಅವರಿಂದನೇ ಇವತ್ತು ಸಿಕ್ಕಾಪಟ್ಟೆ ರೂಲ್ಸ್ಗಳು ನಿಮ್ಮ ಮೇಲೆ ಮೇಲಧಿಕಾರಿಗಳು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನೀವೇ ಮಧ್ಯವರ್ತಿಗಳನ್ನು ಯಾರು ನಿಮ್ಮ ಜೊತೆ ಕೈ ಜೋಡಿಸ್ಕೋಬೇಡಿ, ಯಾರನ್ನು ನಂಬೋಕೆ ಹೋಗಬೇಡಿ, ನಿಮಗೆಲ್ಲ ಮೋಸ ಮಾಡೋರಿದ್ದಾರೆ. ಇವತ್ತು ಇಪ್ಪತ್ತು ನಾಲ್ಕು ಗಂಟೆ ನಡೀತಾ ಇದೆ ಬಸ್ಗಳು ಅಂದರೆ ಅದು ಚಾಲಕರು ನಿರ್ವಾಹಕರಿಂದ ಮಾತ್ರ ಸಾಧ್ಯ. ಯಾಕಂದರೆ ಇಷ್ಟು ಉತ್ತಮವಾದ ಸೇವೆ ಮಾಡಿರೋದು ಚಾಲಕರು ಮತ್ತು ನಿರ್ವಾಹಕರು. ಅದಕ್ಕೋಸ್ಕರನೇ ಇವತ್ತು ಇಡೀ ಭಾರತ ದೇಶದಲ್ಲಿ ನಂಬರ್ ಒಂದನೇ ಸ್ಥಾನದಲ್ಲಿದೆ. ಇಷ್ಟೆಲ್ಲ ಕಷ್ಟ ಬಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಜನಗಳನ್ನು ಪ್ರತಿದಿನ ಸಾವಿರಾರು ಜನ, ಲಕ್ಷಾಂತರ ಜನಗಳನ್ನು ತಮ್ಮ ತಮ್ಮ ಊರಿಗೆ ಭಾಳ ಅದ್ಭುತವಾಗಿ ಸೇರಿಸ್ತಾ ಇದ್ದಾರೆ. ಯಾರು ಕೂಡ ಕಂಡಕ್ಟರ್ಗೂ ಮತ್ತು ಡ್ರೈವರ್ಗಳಿಗೆ ಯಾರು ಕೂಡ ಧನ್ಯವಾದಗಳು ತಿಳಿಸಲ್ಲ, ಒಂದು thanks ಹೇಳಲ್ಲ. ಪುಟ್ಕೋಸಿ ಇಲ್ಲಿಂದ ಇಲ್ಲಿಗೆ ಎಲ್ಲರೂ ಡ್ರಾಪ್ ಮಾಡಿದ್ರಿಗೆ ಅಯ್ಯೋ ನೀನು ನಾನು ಕಾಪಾಡ್ಬಿಟ್ಟೆ, ಅಯ್ಯೋ ನೀನು ಡ್ರಾಪ್ ಮಾಡಿಬಿಟ್ಟೆ ಅಂತಂದು ಹೇಳ್ಬಿಟ್ಟು ಅವರಿಗೆ ತುಂಬ thanks, ತುಂಬ thanks ಅಂತ ಹೇಳಿ ಹೋಗ್ತಾರೆ. ನೈಟೆಲ್ಲ ನೀವು ಏನು ಗೊರಕೆ ಹೊಡ್ಕೆ ಮಲಗಿರ್ತೀರಿ ಸ್ಲೀಪಿಂಗ್ ಬಸ್ಸಲ್ಲಿ, ಸಿಟ್ಟಿಂಗ್ ಬಸ್ಸಲ್ಲಿ ನೀವೆಲ್ಲ ಏನು ಗೊರಕೆ. ನಿಮ್ಮೂರು ಬಂದ್ರೂ ಪಾಪ ಆ ನಿರ್ವಾಹಕ ಎಬ್ಬಿಸ್ಬೇಕು, ನಿಮ್ಮೂರು ಬಂತಿದ್ದಳ್ರಿ ನಿಮ್ಮೂರು ಬಂತಿದ್ದಳ್ರಿ ಅಂತಂದು, ಇಲ್ಲಾಂದ್ರೆ ನೀವು ಮುಂದಿನ ಊರಿಗೆ ಹೋಗಿ ಇಳ್ಕೊಂತೀರಿ. ಇಷ್ಟೆಲ್ಲ ನಿಯತ್ತಿಂದ ನಮ್ಮ ನಿಮ್ಮನ್ನು ಕರ್ಕೊಂಡು ಹೋಗಿಬಿಡ್ತಾರೆ. ಅವ್ರಿಗೊಂದು thanks ಹೇಳೋ ಮನಸ್ಸಿಲ್ಲ ನಿಮಗೆ, ಅವ್ರಿಗೊಂದು ಧನ್ಯವಾದಗಳು ತಿಳಿಸೋ ಮನಸ್ಸಿಲ್ಲ ನಿಮಗೆ. ಇಳಿದ್ಬಿಟ್ಟು ಅಯ್ಯೋ ನಾವೇನು ಪುಕ್ಷಟೆ ಬಂದಿದ್ದೀವಾ, ದುಡ್ಡು ಕೊಟ್ಟರಿ ಕರ್ಕೊಂಡು ಹೋಗಿರೋದು, ಏನು ಅವ್ರ ಅವರಪ್ಪನ ಮನೆಯಿಂದ ಬಸ್ ಕರ್ಕೊಂಡು ಹೋಗಿರ್ತಾರಾ ನಿಮ್ಮನ್ನು ಪುಕ್ಷಟೆ ಕರ್ಕೊಂಡು ಹೋಗೋಕ್ಕೆ? ಸರ್ಕಾರಿ ಬಸ್ಸಿಂದ ಕರ್ಕೊಂಡು ಹೋಗಿರ್ತಾರೆ, ಸರ್ಕಾರಿ ಸಂಬಳಕ್ಕೆ ಅವ್ರು ಕೆಲಸ ಮಾಡ್ತಾಯಿರೋದು. ಅಲ್ಲಿ ಏನೋ ಕಲೆಕ್ಷನ್ ಆಗಿದ್ರು ಅವರು ಬೆಳಗ್ಗೆನೋ ಸಾಯಂಕಾಲನೋ ಡಿಪೋಗೆ ಹೋಗಿ ತಲುಪಿಸ್ಬೇಕದು. ಒಂದೇನಾದ್ರು ಒಂದು ರೂಪಾಯಿ ಮಿಸ್ ಆದರೆ ಅವ್ರು ಅದಕ್ಕೂ ದಂಡ ಕಟ್ಟಬೇಕಾಗಿದೆ. ಒಂದು ಟಿಕೆಟ್ ಮಿಸ್ ಆದರೆ ಅದಕ್ಕೂ ದಂಡ ಕಟ್ಟಬೇಕು. ಒಂದು ಒಂದು ಬಸ್ ಸ್ಟಾಪಲ್ಲಿ ಒಂದು ಬೇರೆ ಕಡೆ ಹೋಗಿ ನಿಲ್ಲಿಸಿದ್ರೆ ಅದಕ್ಕೂ ಇವತ್ತು ದಂಡ ಕಟ್ಟಬೇಕು. ಇವತ್ತು ಅವರಿಗೆ ಪಿ ಎಫ್ ದುಡ್ಡಿಲ್ಲ. ಮಧ್ಯದಲ್ಲಿ ಪಿ ಎಫ್ ದುಡ್ಡು ತಗೊಂತಿದ್ರು ಅವಾಗವಾಗ, ಈಗ ಅದನ್ನು ತಗಂಗಿಲ್ಲ. ಪಿ ಎಫ್ ಅಲ್ಲೂ ದುಡ್ಡಿಲ್ಲ, ಅದನ್ನು ನುಂಗಿ ನೀರು ಕುಡಿದ್ಬಿಟ್ಟಾರೆ ಇವರು. ಪಿ ಎಫ್ ದುಡ್ಡು ನಿಂಗೆ ನೀರು ಕುಡಿದಿದ್ದಾರೆ. ಹಿಂಬಡ್ತಿ ಮೂವತ್ತೆಂಟು ತಿಂಗಳ ಹಿಂಬಡ್ತಿ ಕೊಡಬೇಕು, ಅದನ್ನು ಕೊಡ್ತಾ ಇಲ್ಲ. ಸರಿಯಾದ ರೀತಿಯಲ್ಲಿ ಸಂಬಳಗಳನ್ನು ಕೊಡ್ತಾ ಇಲ್ಲ. ಇಷ್ಟಾದರೂ ಕೂಡ ಇವತ್ತು ಪಾಪ ಚಾಲಕರು ಮತ್ತು ನಿರ್ವಾಹಕರು ಅದ್ಭುತವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ? ಯಾಕೆ ಅವ್ರ ಸಂಸಾರಗಳನ್ನು ಹಾಳು ಮಾಡ್ತಾ ಇದ್ದೀರಾ? ಯಾಕೆ ಅವ್ರ ಜೀವನನ ಹಾಳು ಮಾಡ್ತಾ ಇದ್ದೀರಾ? ಆದರೂ ಇಂಥ ದ್ವೇಷದ ರಾಜಕಾರಣ ಇದುವರೆಗೂ ನಾವು ನೋಡಿಲ್ಲ. ಇಂಥ ಹಠವಾದಿ ರಾಜಕಾರಣಿಗಳನ್ನ ನಾವು ಇದುವರೆಗೂ ನೋಡಿಲ್ಲ. ನೀವು ಮಾಡ್ತಾ ಇದ್ದೀರಾ, ಮಾಡಿದವ್ರನ್ನ ಪ್ರಶ್ನೆ ಮಾಡಿದವ್ರ ಮೇಲೆ ಇವತ್ತು ನೀವು ಕೇಸ್ ಹಾಕೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದು ಸಂವಿಧಾನ ವಿರುದ್ಧ ನೀವು ನಡ್ಕೊತಾ ಇದ್ದೀರಾ. ಸಂವಿಧಾನ ಸಂವಿಧಾನ ಅಂತೀರಾ. ಯಾರಾದರೂ ನಿಮ್ಮ ವಿರುದ್ಧ ಮಾತಾಡಿದರೆ, ನಿಮ್ಮ ಪ್ರಶ್ನೆ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕೋಕ್ಕೆ ಎದುರಿಸ್ತಾ ಇದ್ದೀರಾ. ನಿಮ್ಮ ಚೇಲೆಗಳು ನಮಗೆ ಎದುರಿಸ್ತಾ ಇದ್ದಾರೆ, ನಿಮ್ಮ ಚೇಲೆಗಳು ನಮಗೆ ಎದುರಿಸ್ತಾ ಇದ್ದಾರೆ, ಕರೆಸ್ಬಿಡ್ತೀವಿ, ತೆಗೆದು ಬಿಡ್ತೀವಿ ಅಂತಂದು. ಎದರ ಮಾತಾ ಇಲ್ಲ. ಏನು ಹೋದ್ರೆ ಒಂದು ತಲೆ ಹೋಗುತ್ತೆ ಅಷ್ಟೇ ತಾನೇ, ಇಡೀ ಕರ್ನಾಟಕ ತಲೆ ತೆಗಿಯೋಕ್ಕಾಗಲ್ವಲ್ಲ, ಇನ್ನು ನಮ್ಮಂಥ ತಲೆಗಳು ಇದ್ದಾವೆ. ಅದರಿಂದ ದಯವಿಟ್ಟು ಈ ಚಾಲಕರ ಮತ್ತು ನಿರ್ವಾಹಕರನ್ನ ಸಮಸ್ಯೆ ಬಗೆಹರಿಸಿದರೆ ನಿಜವಾಗ್ಲೂ ನಿಮ್ಮ ಸರ್ಕಾರ ಒಳ್ಳೆ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದೆ, ಒಳ್ಳೆ ಆಡಳಿತದಲ್ಲಿದೆ ಅನ್ಕೊಂತೀವಿ. ಯಾಕಂದರೆ ಈಗ ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಮತ್ತು ಇದನ್ನು ಏನು ಸ್ತ್ರೀಶಕ್ತಿ ಯೋಜನೆ ಯಾರು ನಿಮಗೆ ಕೊಡಿ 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 ಅಂತಂದೇಳಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಕೇಳಿರಲಿಲ್ಲ. ನೀವು ಅಧಿಕಾರಕ್ಕೆ ಬರೋಕ್ಕೋಸ್ಕರ, ನೀವು ಗೆಲ್ಲಕ್ಕೆ ಬರೋ ನೀವು ಗೆಲ್ಲಕ್ಕೋಸ್ಕರ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಈ ಗ್ಯಾರಂಟಿಗಳನ್ನು ಯೋಜನೆ ಮಾಡಿ ನಡೆದಂತೆ ನುಡಿದಿದ್ದೇವೆ ನಡೆದಂತೆ ನುಡಿದಿದ್ದೇವೆ ಅಂತ ಹೇಳ್ಬಿಟ್ಟು ಪಾಪ ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ. ಇದು ಬೇಡ, ಇದು ಯಾರಿಗೂ ಒಳ್ಳೇದಾಗಲ್ಲ. ಏನು ನಿಮ್ಮ ಕೈಯಿಂದ ಏನು ಸಂಬಳ ಕೊಡೋದಿಲ್ಲ, ನಿಮ್ಮ ಜೋಬಿಂದ ತೆಗೆದುಬಿಟ್ಟು ನಿಮ್ಮ ಸಂಬಳ ಕೊಡೋದಿಲ್ಲ, ನಿಮ್ಮ ಹೊಲ ಮನೆ ಮಾರಿ ಅವ್ರಿಗೆ ಸಂಬಳ ಕೊಡೋದಿಲ್ಲ. ಅಲ್ಲಿ ನಾವು ಟಿಕೆಟ್ ಕೊಟ್ಟು ಹೋಗ್ತಾ ಇದೀವಿ. ಇವತ್ತು ದುಡ್ಡು ಕೊಟ್ಟು ಹೋಗೋರು ಇವತ್ತು ನಿಂತು ನಿಂತ್ಕೊಂಡು ಹೋಗೋಕು, ಪುಕ್ಸಟ್ಟೆ ಹೋಗೋರೆ ಆರಾಮಾಗಿ ಕುಂತ್ಕೊಂಡು ಹೋಗ್ತಾರೆ. ಅಲ್ಲಿ ಹಿರಿಯರಿಗೂ ಗೌರವ ಇಲ್ಲ, ಹಿರಿಯರ ಸೀಟ್ ಅಂತ ಹಾಕಿರ್ತಾರೆ, ಅಲ್ಲಿ ಹಿರಿಯರಿಗೂ ಗೌರವ ಇಲ್ಲ, ಯಾರಿಗೂ ಗೌರವ ಇಲ್ಲ. ಮಾನವತೆ, ಮನುಷ್ಯತ್ವ ಎಲ್ಲ ಕಳ್ಕೊಂಬಿಟ್ಟವೆ ಮಕ್ಕಳು. ಯಾರಿಗೂ ಜಾಗ ಬಿಡಲ್ಲ. ಯಾರ್ಯಾದ್ರೂ ದೊಡ್ಡರು ಬಂದರೆ ಅವ್ರಿಗೆ ಜಾಗನೇ ಬಿಡಲ್ಲ. ಅವರೇ ಕುಂತ್ಕೊಂಡು ಏನು ಮೊಬೈಲ್ ನೋಡ್ಕೊಂಡು ಸೀಮೆಗಳು ಥರ ಹಿಂಗೆ ಮೊಬೈಲ್ ನೋಡ್ಕೊಂಡು ಗೇಮ್ ಆಡ್ತಿರ್ತವೆ, ಕೆಲ್ಸಕ್ಕೆ ಬರ್ದ ವೀಡಿಯೋಗಳು ನೋಡ್ತಿರ್ತವೆ. ಇದಕ್ಕೆ ಸೀಟ್ ಸಿಕ್ಬಿಟ್ರು ಸಾಕು, ಆರಾಮಾಗಿ ಅವ್ರು ಸ್ಟಾಪ್ ಬಂದಿರೋದೇ ಗೊತ್ತಿರಲ್ಲ, ಇನ್ನೊಂದು ಸ್ಟಾಪಲ್ಲಿ ಹೋಗಿ ಇಳ್ಕೊಂತವೆ. ಈ ಥರ ಎಲ್ಲ ನಡೀತಾ ಇದೆ. ದಯವಿಟ್ಟು ಈ ಸ್ತ್ರೀಶಕ್ತಿ ಯೋಜನೆ ಮಾಡಿ ಒಂದು ಅರ್ಧ ಅರ್ಧ ರೇಟ್ ಆದರೂ ಮಾಡಿರಿ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಮಾಡಿ. ನೀವು ಹೆಣ್ಮಕ್ಳಿಗೆ ಅರ್ಧ ರೇಟ್ ಮಾಡಿ, ಇಲ್ಲ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಮಾಡಿ. ಈ ಥರ ಫ್ರೀನ ಸುಮ್ಮ ಸುಮ್ಮನೆ ಯಾಕೆ ಕೊಟ್ಟು ಪಾಪ ಅವರಿಗೆ ಕೆಲಸ ಕೆಲಸ ಮಾಡಿ ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ಸಂಬಳ ಇಲ್ಲ ಅಂದರೆ ಇದು ಯಾವ ನ್ಯಾಯ? ನೀವು ಸಂಬಳ ತಗೊಳ್ಳೋದು ಬಿಟ್ಟಿದ್ದೀರಾ? ನಿಮ್ಮ ಮಂತ್ರಿಗಳೆಲ್ಲ ಸಂಬಳ ತಗೊಳ್ಳೋದು ಬಿಟ್ಟಿದ್ದೀರಾ? ಇಲ್ವಲ್ಲ. ಎಂತೆಂಥ ಸಮಾವೇಶಗಳು ಮಾಡ್ತೀರಿ, ಕೋಟಿಗಟ್ಟಲೆ ಖರ್ಚು ಮಾಡಿ, ಇಪ್ಪತ್ತೈದು ಮೂವತ್ತೈದು ಕೋಟಿ ಖರ್ಚು ಮಾಡಿ ಅಧಿವೇಶನ ಮಾಡಿದ್ರಿ, ಏನು ಪ್ರಯೋಜನ? ಯಾರ್ಯಾರಿಗೂ ಪ್ರಯೋಜನ ಇಲ್ಲ, ಯಾವ ಜಿಲ್ಲೆಗೂ ಪ್ರಯೋಜನ ಇಲ್ಲ, ಯಾವ ತಾಲೂಕಿಗೂ ಪ್ರಯೋಜನ ಇಲ್ಲ. ತಿರುಗಾ ಅಲ್ಲಿ ಇಡೀ ಬೆಳಗಾವಿ ಎಲ್ಲ ಹೋಗಿ ಎಂಟೊಂಬತ್ತು ಕೋಟಿ ಖರ್ಚು ಮಾಡಿ ಲೈಟ್ ಬಿಟ್ಟು ಗಾಂಧೀಜಿ ಹೆಸರು ಹೇಳ್ಕೊಂಡು ಅಷ್ಟೊಂದು ದುಡ್ಡು ವೇಸ್ಟ್ ಮಾಡ್ತಾ ಇದ್ದೀರಿ. ಅದೇ ಗಾಂಧೀಜಿ ಹೆಸರು ಹೇಳ್ಕೊಂಡು ನೀವು ಕಂಡಕ್ಟರ್ ಡ್ರೈವರ್ಗೆ ದುಡ್ಡು ಕೊಟ್ಟಿದ್ರೆ ಇವತ್ತು ನಿಮಗೆ ಕೈ ಮುಗಿತಿದ್ರ, ನೀವೇ ದೇವರಾಗ್ತಿದ್ರ? ಯಾಕಿಂತ ಅವಕಾಶನ ಹಾಳು ಮಾಡ್ಕೊಂತ ಇದ್ರಿ? ಇಂಥ ಅದ್ಭುತವಾದ ಅವಕಾಶನ ಉಪಯೋಗಿಸ್ಕೊಳ್ರಿ. ಗಾಂಧೀಜಿ ಹೆಸರು ಹೇಳ್ಕೊಂಡು ಗಾಂಧೀಜಿ ನಮ್ಮ ಬೆಳಗಾವಿಗೆ ನೂರು ವರ್ಷ ಆಗಿದ್ದು ಬಂದು ಅದ್ರ ಸಲುವಾಗಿ ನಾವು ಕಂಡಕ್ಟರ್ಗೂ ಮತ್ತು ಡ್ರೈವರ್ಗಳಿಗೆ ಇವತ್ತು ನಿಮಗೆಲ್ಲ ಕೊಟ್ಬಿಡ್ತೀವಿ, ಸಂಬಳವನ್ನು ಕೊಟ್ಬಿಡ್ತೀವಿ. ಇದನ್ನು ಮಾಡ್ಬೋದಿತ್ತಲ್ಲ ನೀವು. ಗಾಂಧೀಜಿ ಹೇಳೋಗಿದ್ರ, ನಾನಿಲ್ಲಿ ನೂರು ದಿವಸ ಬಂದಿದ್ದಪ್ಪ, ನೀವು ಊರಿಗೆಲ್ಲ ಲೈಟ್ ಬಿಟ್ಬಿಟ್ಟು ಸಮಾವೇಶ ಮಾಡಿ ಸಾವಿರಾರು ಕೋಟಿ ಖರ್ಚು ಮಾಡಿ ಅಂತ ಹೇಳಿದ್ರ? ಹೇಳಿರ್ಲಿಲ್ವಲ್ಲ. ಈ ಥರ ಮಾಡಿದರೆ ನೀವು ಅವರಿಗೆ ಇದು ಒಂದು ಒಳ್ಳೆ ತಲುಪ್ದಂಗಾಗುತ್ತಾ? ಅವ್ರ ಹೆಸರಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಮಾಡಿದರೆ, ಒಳ್ಳೆ ಕೆಲಸಗಳನ್ನು ಮಾಡಿದರೆ ಅವರಿಗೆ ನೀವು ಗೌರವ ಕೊಟ್ಟಂಗಾಗುತ್ತೆ. ಇಲ್ಲಂದ್ರೆ ನೀವು ಅವ್ರ ವಿರುದ್ಧ ನಡ್ಕೊಂಡಂಗಾಗುತ್ತೆ. ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಇದೇನು ನನಗೋಸ್ಕರ ನಾನು ಹೇಳ್ಕೊಂತ ಇಲ್ಲ. ಎಷ್ಟೋ ಜನ ಲಕ್ಷಾಂತರ ಚಾಲಕರು, ನಿರ್ವಾಹಕರು ಇವತ್ತು ಇಪ್ಪತ್ತು ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ಕೊಡಲಿಲ್ಲ ಅಂದರೆ ಅವ್ರ ಜೀವನ ನಡೆಸೋದಂಗೆ, ಅವ್ರ ಸಂಸಾರ ನಡೆಸೋದಂಗೆ. ಏನು ಮೇಲಿಂದ ಉದುರತ್ತಾ? ಅವ್ರ ಮನೆಗೇನೋ ದುಡ್ಡಿನ ಗಿಡಗಳು ಹಾಕಿದ್ರ? ಇಲ್ವಲ್ಲ. ದಯವಿಟ್ಟು ಇದ್ರ ಇದನ್ನು ಒಳ್ಳೆ ರೀತಿಯಲ್ಲಿ ಕ್ರಮ ತಗೊಂಡು ಅವರಿಗೆ ಬೇಗ ನಿಮ್ಮ ಈ ಅವರಿಗೆ ಸವಲತ್ತುಗಳನ್ನು ಕೊಡಿ ಅಂತ ಇದ್ರ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮತ್ತು ದಯವಿಟ್ಟು ನೀವು ಯಾರು ಮತ್ತು ಕೇಳ್ದಂಗೆ ನಿಮ್ಮ ಹೋರಾಟವನ್ನು ಮುಂದುವರಿಸಿ. ಮಧ್ಯವರ್ತಿಗಳನ್ನು ಹೊರಗಡೆಯಿಂದ ಯಾರು ಕರ್ಕೋಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.